ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಪ್ರತಿನಿತ್ಯ ನಾನು ಯಾವ್ದಾರ ಒಂದು ವಿಷಯದ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇದ್ದೆ. ಆದರೆ ಅದು ಜನಗಳಿಗಷ್ಟು ಇಷ್ಟ ಆಗ್ತಾ ಇಲ್ಲ ಅಂತ ನನ್ನ ಅರಿವಿಗೂ ಬಂತು. ಕೆಲವೊಬ್ರನ್ನ ಕೇಳಿದಾಗ ಸಾಧ್ಯ ಆದಷ್ಟು ಇದನ್ನ ಬಿಟ್ಟು, ಇವಾಗ ಮಾಡ್ತಾರಂಥ ವೀಡಿಯೋಗಳನ್ನು ಬಿಟ್ಟು ಬೇರೆ ವಿಷಯದ ಬಗ್ಗೆ ನೀನು ಹಾಕೋದಕ್ಕೆ ಪ್ರಯತ್ನ ಪಟ್ಟು ನೋಡು, ಅವಾಗ ಜನಗಳಿಗೆ ಆ ವಿಷಯ ಇಷ್ಟ ಆದರೆ ನೀನು ಅದ್ರ ಮೇಲೆ ಮುಂದುವರಿಯುವಂತೆ. ಒಂದು ಐದಾರು ವೀಡಿಯೋ ಹಾಕಿ ಅದ್ರಲ್ಲಿ ನಿನ್ಗೆ ಯಾವ್ದು ಜನಗಳಿಗೆ ಇಷ್ಟ ಆಗಲಿಲ್ಲ, ಅದು ಸರಿಯಾಗಿ ವೀಕ್ಷಣೆಗಳು ಕಾಣ್ತಿಲ್ಲ ಅಂತ ನಿನ್ಗೆ ಅನಿಸ್ತು ಅಂತಂದರೆ ನೀನು ಟಾಪಿಕ್ಗಳನ್ನ ಬದಲಾಯಿಸ್ಕೊ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ನನಗೆ ತಿಳಿದಿರುವಂಥ ಕೆಲವು ವಿಷಯಗಳನ್ನ ಈ ವಿಡಿಯೋ ಮೂಲಕ ಒಂದು ಸರಣಿಯಾಗಿ ಹೇಳ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ನನಗೆ ಸಾಮಾನ್ಯವಾಗಿ ಅಂಥ ದೊಡ್ಡ ಜ್ಞಾನಿ ಏನಲ್ಲ, ನಾನು ಕೆಲಸ ಮಾಡುವಂಥ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಷಯನೇ ಹೇಳ್ತಾ ಹೋಯ್ತು ಅಂತಂದರೆ ಅದ್ರ ಬಗ್ಗೆ ಮಾಹಿತಿ ಕಮ್ಮಿ ಇರುವಂಥವ್ರಿಗೆ ತಲುಪಿಸಂಗಾಗತ್ತೆ ಅನ್ನೋ ಉದ್ದೇಶದಿಂದ ಇವತ್ತಿಂದ ಒಂದು ಹೊಸ ರೀತಿ ವಿಷಯಗಳನ್ನ ತಿಳಿಸ್ಕೊಡೋಣ ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಬಿಡ್ತೀನಿ. ಅದೇನಿಲ್ಲ, ಇವತ್ತು ಜಗತ್ತು ಬಹಳ ವೇಗವಾಗಿ ಹೋಗ್ತಾ ಇದೆ. ಜಗತ್ತು ಬಹಳ ವೇಗವಾಗಿ ಹೋಗ್ತಾ ಇದೆ ಅಂತಂದರೆ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಮನುಷ್ಯ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ತಾ ಇರ್ತಾನೆ. ಒಂದು ಕಾಲದಲ್ಲಿ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕು ಅಂತಂದರೆ ನಡ್ಕೊಂಡು ಹೋಗ್ತಿದ್ದ. ಒಂದು ದಿನಕ್ಕೊಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್, ಹೆಚ್ಚು ಅಂದ್ರೆ ನಲವತ್ತು ಕಿಲೋಮೀಟ್ರನ್ನ ಒಬ್ಬ ಮನುಷ್ಯ ಕಾಲ್ನಡಿಗೆ ಮೂಲಕ ತಲುಪ್ತಿದ್ದ. ಆದರೆ ಕಾಲಕ್ರಮೇಣ ಎತ್ತಿನ ಗಾಡಿ ಅಥವಾ ಪಶುಗಳನ್ನ ಅಥವಾ ಪ್ರಾಣಿಗಳನ್ನ ಬಳಸ್ಕೊಂಡು ವಾಹನವನ್ನು ಚಲಾಯಿಸೋಕೆ ಪ್ರಾರಂಭ ಮಾಡಿದ್ರೆ ಒಂದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರು ಒಂದು ದಿನವೆಲ್ಲ ಒಂದು ಹತ್ತರಿಂದ ಹನ್ನೆರಡು ಗಂಟೆ ಅಥವಾ ಹದಿನಾರು ಗಂಟೆಗಳ ಕಾಲ ಪ್ರಯಾಣ ನಿರಂತರವಾಗಿ ನಡೆದ್ರೆ ಒಂದು ನೂರು ಕಿಲೋಮೀಟ್ರನ್ನ ತಲುಪ್ತಿದ್ದ ಒಂದು ದಿನಕ್ಕೆ. ಆದರೆ ಇವತ್ತು ಜಗತ್ತು ಯಾವ ಥರ ಬದಲಾಗಿದೆ ಅಂತಂತಂದರೆ ಕೆಲವೇ ಗಂಟೆಗಳಲ್ಲಿ ಸಾವಿರಾರು ಕಿಲೋಮೀಟ್ರ್ ದೂರಗಳನ್ನ ನಾವು ತಲುಪ್ತಾ ಇದ್ದೀವಿ. ಆ ಥರದಕ್ಕೆ ಒಂದು ಎಲ್ಲೇ ಮೀರಿ ಹೋಗ್ಬಿಟ್ಟಿರ್ತೀವಿ. ಅಂದರೆ ನಮ್ಮ ದೇಶದ ಗಡಿ ಇವನ್ನೆಲ್ಲ ದಾಟಿ ವಿದೇಶಿ ಪ್ರಯಾಣ ಅನ್ನೋದು ಹೆಚ್ಚಾಗಿ ಹೆಚ್ಚಾಗಿ ಮಾಡ್ತಾ ಇದ್ದೀವಿ. ಹೀಗೆ ವಿದೇಶಕ್ಕೆ ಹೋಗ್ಬೇಕು ಅಂತಂದ್ರೆ ನಾವು ಸುಮ್ಮನೆ ಹೋಗ್ಬಿಡೋಕ್ಕಾಗೋದಿಲ್ವಲ್ಲ. ಆ ದೇಶದ ರೀತಿ ನೀತಿಗಳು, ಆ ದೇಶದ ಕಾನೂನು ರೀತಿ ರಿವಾಜುಗಳನ್ನ ನಾವು ಪಾಲನೆ ಮಾಡಿಕೊಂಡು ಅನುಸರಿಸ್ಕೊಂಡು ಹೋಗ್ತೀವಿ ಅಂತಂದ್ರೆ ಅಷ್ಟೇ ನಮ್ಮನ್ನ ಆ ದೇಶದ ಒಳಗಡೆ ಬಿಟ್ಕೊತಾರೆ. ಆ ದೇಶದ ಒಳಗಡೆಗೆ ಅವ್ರು ಬಿಟ್ಕೊಳ್ಳೋದಕ್ಕೆ ಮುಂಚೆ ನಮಗೆ ಆ ದೇಶಕ್ಕೆ ಅಂತ ಅನುಮತಿ ಪತ್ರ, ಅಂದರೆ ವಿದೇಶಿ ರಹದಾರಿ ಪತ್ರ, ಇನ್ನೂ ನಿಮ್ಗೆ ಅರ್ಥ ಆಗೋ ಥರದಲ್ಲಿ ಹೇಳಬೇಕು ಸಾಮಾನ್ಯ ಭಾಷೆಯಲ್ಲಿ ಅನ್ನೋದಾದರೆ ವೀಸಾ, ಒಂದು ದೇಶದ ವೀಸಾ ಸಂಬಂಧಪಟ್ಟಂಥ ವಿಷಯನ ಇನ್ನು ಮುಂದೆ ಸರಣಿಗಳಾಗಿ ಹೇಳ್ಕೊಂಡು ಹೋಗ್ತಾ ಹೋಗ್ತೀನಿ. ಪ್ರತಿ ದಿವಸ ಒಂದೊಂದು ದೇಶದ ವೀಸಾಗಳಿಗೆ ಸಂಬಂಧಪಟ್ಟಂತೆ. ಅಂದರೆ ನಾನು ಹೇಳ್ತಾ ಇರೋದು ವ್ಯಾವಹಾರಿಕ ವೀಸಾಗಳು ಮಾತ್ರ. ಈ ಸಾಮಾನ್ಯವಾಗಿ ಕೆಲವರು ಪ್ರಯಾಣದ ವೀಸಾ, ಪ್ರವಾಸದ ವೀಸಾ ಅಂತ ಮಾಡಿಸ್ಕೊತಾರಲ್ಲ, ಟೂರಿಸ್ಟ್ ವೀಸಾಗಳು, ಅವುಗಳಿಗೆ ಏನಂತ ಸಮಸ್ಯೆ ಆಗೋದಿಲ್ಲ. ಅವಕ್ಕೆ ಫೋಟೋ, ಪಾಸ್ಪೋರ್ಟು, ಕೆಲವು ಸೀಮಿತ ದಾಖಲೆಗಳನ್ನ ಒದಗಿಸಿದ್ರೆ ನಿಮಗೆ ವೀಸಾ ಅನ್ನೋದು ಸಿಕ್ಬಿಡುತ್ತೆ. ಆದರೆ ಈ ವ್ಯಾವಹಾರಿಕ ವೀಸಾ ಅನ್ನೋದು ಒಂದು ದೇಶದಿಂದ ಒಂದು ದೇಶಕ್ಕೆ, ಒಂದು ನಗರದಿಂದ ಒಂದು ನಗರಕ್ಕೆ, ಮತ್ತು ಆಯಾ ಸಂಸ್ಥೆಗಳ ಅವಲಂಬನೆಗೆ ತಕ್ಕಂತೆ ಸಣ್ಣ ಪುಟ್ಟ ಹೆಚ್ಚುವರಿ ದಾಖಲೆಗಳು ಅಥವಾ ಕನಿಷ್ಠ ಮಟ್ಟದ ದಾಖಲೆಗಳನ್ನ ಕೊಟ್ಟರೆ ವೀಸಾಗೆ ಬೇಕಾದಂಥ ದಾಖಲೆಗಳನ್ನ ಅರ್ಜಿ ಮೂಲಕ ಸಲ್ಲಿಸಿ ನಾವು ಆ ದೇಶದ ವೀಸಾನ ಪಡ್ಕೊಬೋದು. ಆ ಥರದಲ್ಲಿ ಇನ್ನು ಮುಂದೆ ನಾನು ಪ್ರತಿನಿತ್ಯ ಯಾವ ದೇಶದ ವೀಸಾ ತಗೊಳ್ಳೋದು ಹೇಗೆ, ಅಂದರೆ ವ್ಯಾವಹಾರಿಕ ವೀಸಾನ ತಗೊಳ್ಳೋದು ಹೇಗೆ, ಅದಕ್ಕೇನೇನು ದಾಖಲೆ ಪತ್ರಗಳು ಬೇಕಾಗುತ್ತೆ, ಅವು ಎಲ್ಲಿ ಸಿಗುತ್ತವೆ, ಮತ್ತು ಆ ದಾಖಲೆ ಪತ್ರದ ಹಿನ್ನೆಲೆ ಏನು, ಅಂದರೆ ಅದ್ರ ಉದ್ದೇಶ ಏನು, ಅದನ್ನ ಯಾಕೆ ತಗೊತಾರೆ, ಈ ಥರ ಸಾಮಾನ್ಯವಾಗಿ ವೀಸಾಗೆ ಸಂಬಂಧಪಟ್ಟಂತೆ ಕನ್ನಡದಲ್ಲಿ ಅಷ್ಟಾಗಿ ಮಾಹಿತಿ ಕೊಡುವಂಥ ಚಾನಲ್ಗಳನ್ನ ನಾನು ಹುಡುಕದಾಗೆ ಅಷ್ಟಾಗಿ ಸಿಗಲಿಲ್ಲ. ಎಲ್ಲ ಕೆಲವೊಂದಷ್ಟು ಬೆರಳೆಣಿಕೆಯಷ್ಟು ಇದ್ವು. ಹಾಗಾಗಿ ಯಾವುದೇ ಒಂದು ಕನ್ನಡದಲ್ಲಿ ಯಾವುದೇ ಒಂದು ವಿಷಯನ ಮಾಡಬೇಕು ಅಂದರೆ ಯೂಟ್ಯೂಬ್ ಮೂಲಕ ತಿಳಿಸ್ಬೇಕು ಅಂತಂದರೆ ಹಲವಾರು ಜನ ಅಸಂಖ್ಯಾತ ರೀತಿಯಲ್ಲಿ ಬೆಳೀತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ನಾನು ಸ್ವಲ್ಪ ಸಾಧ್ಯ ಆದಷ್ಟು ನಾನು ಕೆಲಸ ಮಾಡೋದಕ್ಕೆ ಅನುಕೂಲ ಆಗುವಂಥ ವಿಷಯದ ಸಂಬಂಧಪಟ್ಟ ವೀಡಿಯೋಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ವೀಸಾಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡು ನಿರ್ಧಾರ ಮಾಡಿದ್ದೀನಿ. ಎಷ್ಟೋ ಜನಕ್ಕೆ ನನಗಿಂತ ಚೆನ್ನಾಗಿ ಗೊತ್ತಿರ್ಬೋದು, ಆದರೆ ಎಲ್ಲರೂ ಕೂಡ ಯೂಟ್ಯೂಬ್ ಮೂಲಕ ಅಥವಾ ಆನ್ಲೈನ್ ಬ್ಲಾಗ್ಗಳ ಮೂಲಕ ವಿಷಯನ ತಿಳಿಸೋದಕ್ಕೆ ಇಷ್ಟಪಡೋದಿಲ್ಲ, ಮತ್ತು ಅವ್ರಿಗೆ ಅಷ್ಟು ಸಮಯನೂ ಇರೋದಿಲ್ಲ. ಹಾಗಾಗಿ ನನಗೆ ಸಮಯ ಸಿಕ್ತಂಥ ಸಂದರ್ಭದಲ್ಲಿ ಯಾವ್ದಾರ ಒಂದು ದೇಶದ ವೀಸಾಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನಿಮಗೂ ಅದರಲ್ಲಿ ಏನಾದರೂ ಅನುಮಾನಗಳಿದ್ರೆ ಅಥವಾ ನಾನೇನಾದರೂ ಹೇಳುವಂಥ ಮಾಹಿತಿ ತಪ್ಪಾಗಿದ್ದರೆ, ನನಗಿಂತ ಹೆಚ್ಚಿನ ಒಂದು ಸತ್ಯಾಸತ್ಯತೆಗಳು ನಿಮಗೆ ತಿಳಿದಿದ್ರೆ, ಎಷ್ಟೋ ಜನ ನೀವು ವಿದೇಶಿ ಪ್ರಯಾಣ ಮಾಡಿರ್ತೀರಲ್ಲ, ನನಗಿಂತ ಹೆಚ್ಚಿನ ಅನುಭವ ನಿಮಗೇ ಇರುತ್ತೆ. ಹಾಗಾಗಿ ನೀವು ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳೇನಾದರೂ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ತಪ್ಪುಗಳಿದ್ರೆ ನಾನು ತಿದ್ಕೊತೀನಿ, ಅಥವಾ ನಿಮಗೆ ತಿಳಿದೇ ಇರುವಂಥ ವಿಷಯ ಏನಾದ್ರು ನಾನು ಹೇಳಿದ್ರೆ ಅದನ್ನು ನೀವು ತಿಳ್ಕೊಬೋದು. ಅಂದರೆ ಒಂದು ಸಂವಹನ ಆಗುತ್ತೆ. ಯಾಕೆಂದ್ರೆ ಜಾಗತಿಕವಾಗಿ ದೇ ದಿನ ಬೆಳಗಾದರೆ ಈ ದೇಶದಿಂದ ಇನ್ನೊಂದು ದೇಶ, ಇನ್ನೊಂದು ದೇಶದಿಂದ ಮತ್ತೊಂದು ದೇಶ ಹೀಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತಾರೆ. ಅಂಥವ್ರಿಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ಯೂಟ್ಯೂಬ್ ಮೂಲಕ ಈ ವೀಸಾ ಸಂಬಂಧಪಟ್ಟಂಥ ವೀಡಿಯೋಗಳನ್ನ ಮಾಡಬೇಕು ಅಂತ ಅನ್ಕೊತಿದ್ದೀನಿ. ಅದನ್ನು ಏನು ತೀರಾ ಬರ ಪಾಲಿಶ್ಡ್ ಇಂಗ್ಲೀಷ್ನಲ್ಲಿ ಅಥವಾ ಸ್ವಚ್ಛ ಕನ್ನಡದಲ್ಲಿ, ಅಂದರೆ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಇರುತ್ತಲ್ಲ ಆ ಥರ ಪೂರ್ಣ ಪ್ರಮಾಣದ ಉತ್ಕೃಷ್ಟವಾದ ಕನ್ನಡ ಬರುತ್ತಲ್ಲ, ಒಂದು ಪಾರಿಭಾಷಿಕ ಭಾಷೆ ಅಂತ ಹೇಳ್ತಾರಲ್ಲ, ಆ ಥರ ಏನಿರೋದಿಲ್ಲ. ಆಡು ಭಾಷೆನಲ್ಲಿ ಈಗ ನಾನು ನನ್ನ ಸ್ನೇಹಿತರು ಯಾರ ಒಂದು ಪರ್ಸ್ನಲ್ಲಾಗಿ ಮಾತನಾಡಬೇಕಾದ್ರೆ ಎಷ್ಟು ಸದರದಿಂದ ಮಾತಾಡ್ತೀವಲ್ವ, ಆ ಥರ ಒಬ್ಬ ಸ್ನೇಹಿತ ಅಂಜಿಕೆ ಇಲ್ಲದೆ ಮನಪೂರ್ವಕವಾಗಿ ಮಾತನಾಡಬೇಕಾದ್ರೆ ಅಂದರೆ ಒಂಥರ ಫಿಲ್ಟರ್ಲೆಸ್ ಆಗಿ ಮಾತಾಡ್ತೀವಿ ಅಂತ ಹೇಳ್ತೀವಲ್ಲ, ಹಾಗೆ ಸಹಜವಾಗಿ ಮಾತನಾಡ್ತಾ ಹೋಗೋಣ. ಆದ್ರೆ ಅದು ತುಂಬ ಗುಣಮಟ್ಟದ ವಿಷಯವನ್ನು ಕೊಡೋದಕ್ಕೆ ಪ್ರಯತ್ನ ಪಡುವಂಥ ವೀಡಿಯೋಗಳಾಗಿರುತ್ತೆ. ಅದಕ್ಕೋಸ್ಕರ ಒಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಮುಂದೆ ಯಾವುದೇ ಒಂದು ವೀಸಾ ಸಂಬಂಧಪಟ್ಟಂಥ ವಿಷಯಗಳನ್ನ ನಾನು ಹೇಳ್ತಾ ಹೋಯ್ತು ಅಂದರೆ, ಈ ಹಿಂದೆ ಹೇಗೆ ನನ್ನ ಪ್ರೋತ್ಸಾಹ ಮಾಡಿಕೊಂಡು ನನ್ನ ಚಾನಲ್ಗೆ ಚಂದಾದಾರರಾಗಿದ್ದೀರಿ. ಈ ಇತ್ತೀಚೆಗೆ ಒಂದು ಸಾವಿರ ವೀಕ್ಷಣಾ ಅವಧಿಯನ್ನು ಕೂಡ ಇದು ಗಡಿಯನ್ನು ದಾಟಿದೆ. ನಿಮ್ಮ ಒಂದು ಪ್ರೋತ್ಸಾಹದಿಂದ ಎಂಬತ್ತು ಸಾವಿರಕ್ಕೂ ಹೆಚ್ಚು ವೀಕ್ಷಣೆಯನ್ನು ಕಂಡಿದೆ. ಅಂದರೆ ನಾನು ಯೂಟ್ಯೂಬ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ ಎರಡು ಡಿಸೆಂಬರ್ ಎರಡನೇ ತಾರೀಕು ಪ್ರಾರಂಭ ಮಾಡಿದ್ದು. ಅವತ್ತಿಂದ ಇವತ್ತಿನ ತನಕ ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಆಗಿದೆ. ಒಂದೂವರೆ ವರ್ಷಕ್ಕೆ ಐನೂರು ಚಂದಾದಾರಿಕೆ ಅನ್ನೋದು ಒಂದು ತಕ್ಕ ಮಟ್ಟಿಗೆ ಒಳ್ಳೆ ಏಳಿಗೆನೆ. ಆದರೆ ಇವತ್ತಿನ ವೇಗದ ಪ್ರಪಂಚದಲ್ಲಿ ಇದು ಕಡಿಮೆ ಅಂತ ನನಗನ್ನಿಸ್ತು. ಅಂದರೆ ನಾನು ಏನಂತ ಹೇಳ್ಕೊಳ್ಳುವಂಥ ಕಂಟೆಂಟ್ ಏನು ಕೊಟ್ಟಿರಲಿಲ್ಲ, ಉತ್ಕೃಷ್ಟವಾದ ಕಂಟೆಂಟ್ ಏನು ಕೊಟ್ಟಿರಲಿಲ್ಲ. ಒಂದು ಲೆಕ್ಕ ಅದು ಬುರುಡೆ ಬಿಟ್ಟಂಗೆ ಇರ್ತಿತ್ತು. ಹಂಗಾಗಿ ಎಷ್ಟೋ ಜನ ನನ್ನ ಕಾಲು ಎಳೆಯೋದು, ರೇಗಿಸೋದು ಈ ಥರ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ನಾನು ಸ್ವಲ್ಪ ಜಾ ಹೆಚ್ಚಿನ ಸಮಯನ ಅಧ್ಯಯನಕ್ಕೆ ವಿನಿಯೋಗಿಸಿ ನನಗೆ ತಿಳಿದಿರೋಂಥ ವಿಷಯಗಳ ಮೇಲೆ ಮಾತ್ರ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ನಿರ್ಧಾರ ಮಾಡಿದ್ದೀನಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಈ ಚಾನಲ್ನ ಯೂಟ್ಯೂಬ್ ಮಾಡೋದು ಇದಕ್ಕೆಲ್ಲ ಗಮನ ಆಸಕ್ತಿ ವಹಿಸಿದ್ದು ಉದ್ದೇಶವೇ ಬೇರೆ ಇತ್ತು. ಆದರೆ ಆ ಉದ್ದೇಶ ನನ್ನ ಕೈ ಸಾಧಿಸೋದಕ್ಕೆ ಆಗದೇ ಇರೋದ್ರಿಂದ ಒಂದು ಅರ್ಧಕ್ಕೆ ಬಂದಂಥದನ್ನ ಹಿಂದಕ್ಕೆ ಹೋಗೋದ್ರ ಬದಲು ಅದು ಯಾವುದೋ ಇನ್ನೊಂದು ಬೇರೆ ಒಂದು ದಾರಿ ತೆರ್ಕೊಳ್ತಾ ಇದೆಯಲ್ಲ, ಅದ್ರ ಮೂಲಕ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನನ್ನ ವಿಡಿಯೋಗಳು ಮಾಡ್ತಿರುವಂಥ ರೀತಿ ನೀತಿಗಳಲ್ಲಿ ಸ್ವಲ್ಪ ಬದಲಾವಣೆ ತಗೊಳ್ತೀನಿ. ಅದರ ಸದ್ಯಕ್ಕೆ ಈಗ ಏನದು ವೀಸಾಗಳಿಗೆ ಸಂಬಂಧಪಟ್ಟಂಥ ಸರಣಿ ವಿಡಿಯೋಗಳು ಮಾಡ್ಕೊಂಡು ಹೋಗ್ತೀನಿ. ಮಧ್ಯ ಮಧ್ಯೆ ಯಾವ್ದಾರ ಬೇರೆ ನನಗೆ ಆಸಕ್ತಿಕರವಾದಂಥದ್ದು ಅಥವಾ ಜನಗಳಿಗೆ ಅಥವಾ ಸಮಾಜಕ್ಕೆ ಉಪಯೋಗ ಆಗುವಂಥ ವಿಷಯಗಳೇನಾರು ಕಂಡು ಬಂತು ಅಂತಂದರೆ, ಮತ್ತು ನನ್ನ ಯೂಟ್ಯೂಬ್ ಮಾಡೋದಕ್ಕೆ ಉತ್ತೇಜಿಸಿದಂಥ ಸಿದ್ಧಾಂತ ಏನಿದೆಯಲ್ಲ, ಆ ಸಿದ್ಧಾಂತ ಸೈದ್ಧಾಂತಿಕ ವಿಷಯಗಳೇನಾರು ಬಂದರೆ ಅದನ್ನು ಕೂಡ ವಿಡಿಯೋಗಳಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಹೀಗೆ ಪ್ರೋತ್ಸಾಹ ಕೊಡ್ತಾ ಹೋಗಿ. ಇದಿಷ್ಟು ಇವತ್ತಿನ ವಿಡಿಯೋದ ಎಳೆಬೇಕಾಗಿತ್ತು. ಇನ್ನು ನಾಳೆಯಿಂದ ನಾನು ಯಾವ್ದಾರ ಒಂದು ದೇಶಕ್ಕೆ ಸಂಬಂಧಪಟ್ಟಂತೆ ಆ ವೀಸಾಗಳನ್ನ ಮಾಡಿಸೋದು ಹೇಗೆ, ಅಂದರೆ ವ್ಯಾವಹಾರಿಕ ವೀಸಾ ಅಂದರೆ ಬಿಸ್ನೆಸ್ ವೀಸಾ ಅಂತ ಹೇಳ್ತೀರಲ್ಲ, ಆ ವೀಸಾಗಳನ್ನ ಮಾಡಿಸೋದು ಹೇಗೆ, ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಕೊಡ್ತಾ ಹೋಗ್ತಿರ್ತೀನಿ. ನಿಮ್ಗೆ ಅದರಲ್ಲಿ ಏನಾದ್ರು ಮಾಹಿತಿನಲ್ಲಿ ಬೇರೆ ಏನಾರ ಒಂದು ಕ್ಲಾರಿಫಿಕೇಷನ್ ಬೇಕು, ಏನಾರ ಕ್ಲಾರಿಟಿ ಬೇಕು, ಏನಾರ ವಿಷಯ ನಿಮ್ಗೆ ತಿಳ್ಕೊಬೇಕು, ನಿಮ್ಗೆ ಏನಾರ ಅರ್ಥ ಆಗಲ್ಲ ಅಥವಾ ನಾನೇನಾರು ತಪ್ಪು ಹೇಳಿದೆ ಅಂದರೆ ನೀವು ಕಮೆಂಟ್ ಮಾಡಿಬಿಟ್ಟು ಇಂತಿಂಥದ್ದು ಅಂತ ಹೇಳಿದ್ರೆ ನಾನು ಅದ್ರ ಮೇಲೆ ಇನ್ನೊಂದು ವೀಡಿಯೋಗಳು ಮಾಡಿ ನಿಮ್ಮ ಜೊತೆ ಪ್ರತಿನಿತ್ಯ ಆದಷ್ಟು ಟಚ್ಚಲ್ಲಿರೋದಕ್ಕೆ ಬಯಸ್ತೀನಿ. ಧನ್ಯವಾದಗಳು.